ರಾಗ ಓ ಕಂದ ಹರೇ ನಾರಾಯಣ ನಾರಾಯಣ ನಾರಾಯಣ. ಹರಿನಾಮದ ಮಹಿಮೆಯ ನೀನೋಡು. ನಾರಾಯಣ ನಾರಾಯಣ. ಈಗ ಮಹೇಂದ್ರನು ಅಮರಾವತಿಯಲ್ಲಿ ಸಕಲ ದೇವತೆಗಳನ್ನೊಡಗೂಡಿ ಸಭೆಯನ್ನು ಏರ್ಪಡಿಸಿರುವನು. ನಾನೀಗಲೇ ಅಮರಾವತಿ ರಾಜ್ಯಕ್ಕೆ ಹೋಗಿ ಅಲ್ಲಿ ನಡೆಯ ಸಭೆಯಲ್ಲಿ ಭಾಗವಹಿಸಿ ಮತ್ತು ಅವರ ಸಂಭಾಷಣೆಯನ್ನು ಕೇಳಿ ಕಲಾವನ್ನು ಹಚ್ಚಿ ಮುಂದೆ ನಡೆಯುವ ಕಥಾಭಾಗವನ್ನು ನೋಡಿ ಆನಂದ ಪಡಲು ನಾನು ಅಮರಾವತಿಗೆ ಹೋಗುತ್ತೇನೆ. ನಾರಾಯಣ ನಾರಾಯಣ ನಾರಾಯಣ. ಕುಲನಂದನ ಶೌರೇ ಸುಂದರ ಗಿರಿಧಾರಿ ಮೊರಾರಿ. ನಾರಾಯಣ. ಇಂದಿನ ರಮಣ ಜಗದೋದರಣ. ನಾರಾಯಣ ನಾರಾಯಣ. ಇಂದಿನ ರಮಣ ಜಗದೋದರಣ ಮಂದ ಮುಕುಂದ ಮುರಾರೇ, ಗೋಕುಲ ನಂದನ ಶೌರೇ ಸುಂದರ ಗಿರಿಧಾರಿ ಮುರಾರೇ.
ಹಲೋ ಹಲೋ.
ನಾರಾಯಣ ನಾರಾಯಣ ನಾರಾಯಣ.
ರಾಜಗಂಭೀರ ಶ್ರೀ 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 ಅಮರಾವತಿಯ ದೇವೇಂದ್ರ ಮಹಾರಾಜ್ ಕೆ
ಬಹುಪರಾಕ್ ಬಹುಪರಾಕ್
ಅಮರಾವತಿಯ ದೇವೇಂದ್ರ ಮಹಾರಾಜ್ ಕೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಬಹುಪರಾಕ್
ಮಂತ್ರಿ,
ದೇವೇಂದ್ರ.
ರಾಜಭಾರ ರಚನೆಯಂತೆ ಪೋದ, ರಾಜಭಾರ ರಚನೆಯಂತೆ ಪೋದ ವರಮಂತ್ರಿ ವಾರ್ಯನೇ, ರಾಜಭಾರ ರಚನೆಯಂತೆ ಪೋದ. ಮಂತ್ರಿ ದೇವೇಂದ್ರ, ಕಾಲ ಕಾಲಕ್ಕೆ ಮಳೆಗಾಲಾಗುತ್ತೆ. ಮಂತ್ರಿ ದೇವೇಂದ್ರ, ಹೇಳ್ತೇನೆ ಕೇಳು.
ಕಾಲ ಕಾಲಕ್ಕೆ ಮಳೆಗಾಲಾಗುತ್ತೆ, ಬೆಳೆದ ಬೆಳೆಗಳು ಇಳೆಯಲ್ಲವ, ಬೆಳೆದ ಬೆಳೆಗಳು ಇಳೆಯಲ್ಲವೋ, ಸುಖದೆ ಇರುವರೆ ಪ್ರಜೆಗಳೆಲ್ಲರ. ಮಂತ್ರಿ, ಸುಖದೆ ಇರುವರೆ ಪ್ರಜೆಗಳೆಲ್ಲರೋ, ರಾಜ್ಯಭಾರ ರಚನೆಯಂತೆ ಬೋಧಾಯ್ ವರಮಂತ್ರಿ ವಾರ್ಯನೆ, ರಾಜ್ಯಭಾರ ರಚನೆಯಂತೆ ಬೋಧಾಯ್. ಬ್ರಹ್ಮ ಕ್ಷತ್ರಿಯ ವೈಶ್ಯ ಶೂದ್ರರೋ, ಸಾಯ ವೀಕ್ಷಣೆ.
ಹೇಳಿ ಮಹಾಪ್ರಭು.
ಬ್ರಹ್ಮ ಕ್ಷತ್ರಿಯ ವೈಶ್ಯ ಶೂದ್ರರು ನಾಲ್ಕು ಜಾತಿಗಳು ಕ್ಷೇಮ ತಿರುವರೆ, ನಾಲ್ಕು ಜಾತಿಗಳು ಕ್ಷೇಮ ತಿರುವರೆ, ರಾಜ್ಯಭಾರ ರಚನೆಯಂತೆ ಬೋಧಾಯ್ ವರಮಂತ್ರಿ ವಾರ್ಯನೆ, ರಾಜ್ಯಭಾರ ರಚನೆಯಂತೆ ಬೋಧಾಯ್. ಮಂತ್ರಿ, ನಮ್ಮ ಅಮರಾವತಿಯಲ್ಲಿ ಪ್ರಜೆಗಳೆಲ್ಲರೂ ಕ್ಷೇಮದಿಂದವರೇ, ಅದನ್ನು ತಿಳಿಸುವಂತವನಾಗು.
ದೇವೇಂದ್ರ, ಅಪ್ಪಣೆ ದೇವೇಂದ್ರ.
ಅಪ್ಪಿ, ವಿಡಿಯೋ ಮಾಡೋ ಸ್ವಲ್ಪ ಹೊತ್ತು, ಕೈ ನೋಯ್ತೈತೆ.
ಭುವನಾಧೀಶನ ಪುರಿ ವಿಲಾಸನ್ ಅವತರಿಸೈ ಮುದದಿ.
ಬಲ ಬಲ ಮಂತ್ರಿ,
ಏ ಭುವನಾಧೀಶನ ಪುರಿ ವಿಲಾಸನೆ ಅವತರಿಸೈ ಮುದದಿ. ವಿವರಿಪ ರಾಜ್ಯದ ವಿವರ ವರಗಿಪ ಸುಖ ಸಮತೇಜೋ ವಿಲಸಿತಲೆ. ಏ ಭುವನಾಧೀಶನ ಪುರಿ ವಿಲಾಸನ್ ಅವತರಿಸೈ ಮುದದಿ. ವಿವರಿಪ ರಾಜ್ಯದ ವಿವರ ವರಗಿಪ ಸುಖ ಸಮತೇಜೋ ವಿಲಸಿತಲೆ.
ಮಂತ್ರಿ ಚೆನ್ನಾಗಿ ನಡೆಯಲಿ.
ಏ ವಿಜಯೋತ್ಸವದಿಂದ ಜಿಪುದೈ ದೊರೆ ಸತ್ಯಾನಂದದಲ್ಲಿ. ದೇವೇಂದ್ರ, ಏ ವಿಜಯೋತ್ಸವದಿಂದ ಜಿಪುದೈ ದೊರೆ ಸತ್ಯಾನಂದದಲ್ಲಿ. ವಿವರಿಪ ರಾಜ್ಯದ ವಿವರ ವರಗಿಪ ಅವತರಿಸೈ ಮುದದಿ. ಏ ಭುವನಾಧೀಶನ ಪುರಿ ವಿಲಾಸನ್ ಅವತರಿಸೈ ಮುದದಿ. ವಿವರಿಪ ರಾಜ್ಯದ ವಿವರ ವರಗಿಪ ಸುಖ ಸಮತೇಜೋ ವಿಲಸಿತಲೆ.
ಮಂತ್ರಿ, ಚೆನ್ನಾಗಿ ಹೇಳಿ.
ಕಾಲ ಕಾಲಕ್ಕೆ ಮಳೆಯಾಗುತ್ತ ಪ್ರಜೆಗಳು ಬೆಳೆಯುತ್ತ ಬೆಳೆಗಳನ್ನು, ಕಾಲ ಕಾಲಕ್ಕೆ ಮಳೆಯಾಗುತ್ತ ಪ್ರಜೆಗಳು ಬೆಳೆಯುತ್ತ ಬೆಳೆಗಳನ್ನು ವಿವರಿಪೆ ರಾಜ್ಯದ ವಿವರ ವರದಿಪ ಅವತರಿಸೈ ಮುದದಿ. ಹೇ ಭುವನಾಧೀಶನ ಪುರಿ ವಿಲಾಸ ಅವತರಿಸೈ ಮುದದಿ. ವಿವರಿಪೆ ರಾಜ್ಯದ ವಿವರ ವರದಿಪ ಸುಖ ಸಮತೆ ಜೋಗಿರಹಿತದೆ. ದೇವೇಂದ್ರ, ನಮ್ಮ ಅಮರಾವತಿಯಲ್ಲಿ ಸರ್ವ ದೇವತೆಗಳು ಯಾವಾಗಲೂ ಅಮೃತ ಪಾನವನ್ನು ಮಾಡುತ್ತಾ ಸದಾ ನಿಮ್ಮ ಸೇವೆಗೆ ಸಿದ್ಧರಾಗಿರುವರು. ಮತ್ತೇನಪ್ಪಣೆ ದೇವೇಂದ್ರ?
ಫಲ ಫಲ ಮಂತ್ರಿ, ನಿನ್ನಂತ ಮಂತ್ರಿಯು ನಮ್ಮ ಅಮರಾವತಿಯಲ್ಲಿರಬೇಕಾದ್ರೆ ನಮ್ಮ ಅಮರಾವತಿಗೆ ಕುಂದು ಎಂದರೇನು? ನೀನು ನಿನ್ನ ಯೋಗ್ಯಸ್ಥಾನದಲ್ಲಿ ಮಂಡಿಸು.
ಅಪ್ಪಣೆ ದೇವೇಂದ್ರ.
ಸೈನ್ಯಾಧ್ಯಕ್ಷರೇ, ಹೇಳುತ್ತೇನೆ ಕೇಳು.
ಹೇಳಿ ಮಹಾಪ್ರಭು. ಹೇಳಿ ಮಹಾಪ್ರಭು.
ಪೇಳೆ ಸೈನ್ಯಾದಿನಾಥನೆ. ಸೈನ್ಯಾಧ್ಯಕ್ಷರೇ,
ಹೇಳಿ ಮಹಾಪ್ರಭು.
ಪೇಳೆ ಸೈನ್ಯಾದಿನಾಥನೆ, ಸೈನ್ಯದ ರೀತಿಯ ಪೇಳೆ ಸೈನ್ಯಾದಿನಾಥನೆ. ಶತ್ರುಪರ ಮತ್ತೆ ಸೈನ್ಯವನ್ನೋತಿ ಬಿಡೆಯುತ್ತಲೇ ತಲೆ. ಶತ್ರುಪರ ಮತ್ತೆ ಸೈನ್ಯವನ್ನೋತಿ ಬಿಡೆಯುತ್ತಲೇ ತಲೆ, ಮಿತ್ರರಂತೆ ಮಾಡೋ ತಲೆ ಹರೆ, ಮಿತ್ರರಂತೆ ಮಾಡೋ ತಲೆ ಹರೆ, ವಿಸ್ತರಿಸುವೆ ಸತ್ಯವನಂಪೆ ಲೇ ಸೈನ್ಯಾದಿನಾಥನೆ. ಸೈನ್ಯದ ರೀತಿಯ ಪೇ ಲೇ ಸೈನ್ಯಾದಿನಾಥನೆ. ಆ ಸೈನ್ಯಾಧ್ಯಕ್ಷರೇ, ನಮ್ಮ ಸೈನ್ಯವನ್ನು ಯಾವ ರೀತಿ ಇಟ್ಟಿರುವೆ ಅದನ್ನು ಕದನ ಮಾಡಿ ತೋರಿಸು.
ಹೇಳಿ ಮಹಾಪ್ರಭು. ಹೇಳ್ತೀನಿ ಕೇಳಿ ಮಹಾಪ್ರಭು.
ಸುಲೋಚನರ ವರ
ಪಡೆದು ಸುರಾವಳಿಯ ಗೆಲ್ಲುವೆ, ಸುರಾವಳಿಯ ಗೆಲ್ಲುವೆ.
ಫಲ ಫಲ ಸೈನ್ಯ ದೀಕ್ಷ.
ಸರೋಜನರ ವರ ಪಡೆದು ಸುರಾವಳಿಯ ಗೆಲ್ಲುವೆ, ಸುರಾವಳಿಯ ಗೆಲ್ಲುವೆ. ಸರಿಯರಾದ ಮೂರ ಮಂದಿ ವೀರರತ್ನ ಪುರುಷರು, ವೀರರತ್ನ ಪುರುಷರು, ಅದಾದಿಗಳ ವಿದಾರಿಗಳ ಪರತರದೆ ಶೀಳುವೆ, ಪರತರದೆ ಶೀಳುವೆ. ಸರೋಜನರ ವರ ಪಡೆದು ಸುರಾವಳಿಯ ಗೆಲ್ಲುವೆ, ಸುರಾವಳಿಯ ಗೆಲ್ಲುವೆ.
ಚೆನ್ನಾಗಿ ಹೇಳಿ.
ಜಯ ಕಾಮ ಜಯ ಭೀಮ ಜಯ ಗುಣಧಾಮ, ಜಯ ಗುಣಧಾಮ. ಜಯ ಜಯಕಾರ ಜಯ ಉಪಕಾರ ಮಹಾಕಾರ ಭೀಕರ, ಮಹಾಕಾರ ಭೀಕರ. ಸರೋಜನರ ವರ ಪಡೆದು ಸುರವಳಿಯ ಗೆಲ್ಲುವೆ, ಸುರವಳಿಯ ಗೆಲ್ಲುವೆ.
ಫಲ
ಮಹಾಪ್ರಭು, ನಮ್ಮ ಸೈನಿಕರು ಶತ್ರುಗಳ ರಾಜ್ಯ ಮೇಲೆ ದಂಡೆತ್ತಿ ಹೋಗಿ ಅಲ್ಲದೆ ಅಲ್ಲಿದ್ದ ಆನೆ ಗೃಹಕ್ಕೆ ಸಿಂಹವು ನುಗ್ಗಿದಂತೆ ನುಗ್ಗಿ ಆ ಸೈನ್ಯವನ್ನು ತನ್ನ ಚಿರಸೇವಕರನ್ನಾಗಿ ಮಾಡಿಕೊಂಡಿದ್ದಾನೆ. ಮತ್ತೇನು ಹೇಳಿ ಮಹಾಪ್ರಭು?
ಫಲ ಫಲ ಸೈನ್ಯ ದೀಕ್ಷ, ನಿನ್ನಂತ ದಕ್ಷ ಸೈನ್ಯಾಧೀಕ್ಷನು ನಮ್ಮ ಅಮರಾವತಿಯಲ್ಲಿರಬೇಕಾದರೆ ನಮ್ಮ ಸೈನ್ಯಕ್ಕೆ ಕುಂದು ಎಂದರೇನು? ನೀನು ನಿನ್ನ ಯೋಗ್ಯ ಸ್ಥಾನದಲ್ಲಿ ಮಂಡಿಸು.
ಅಪ್ಪಣೆ ಮಹಾಪ್ರಭು.
ಆಮೇಲೆ ಓಪನ್ ಆದ್ಮೇಲೆ.
ಏ ಕಲಿಗಾಲ ಹೆಂಗೈತೆ ಮನುಜ, ಕೆಟ್ಟ ಕೆಲಸಕ್ಕೆ ಬಿಡಬೇಡ ಮನಸ. ಏ ಕಲಿಗಾಲ ಹೆಂಗೈತೆ ಮನುಜ, ಕೆಟ್ಟ ಕೆಲಸಕ್ಕೆ ಬಿಡಬೇಡ ಮನಸ, ಕೆಟ್ಟ ಕೆಲಸಕ್ಕೆ ಬಿಡಬೇಡ ಮನಸ. ಕಂಡು ಕೇಳ್ದವರೆಲ್ಲ ನಗುತ್ತಾರೆ, ಕಂಡು ಕೇಳ್ದವರೆಲ್ಲ ನಗುತ್ತಾರೆ. ಇಂಥ ಗಂಡಸಿಗೂ ಮೀಸೆಯು ಬೇರೆ, ಇಂಥ ಗಂಡಸಿಗೂ ಮೀಸೆಯು ಬೇರೆ. ಏ ಕಲಿಗಾಲ, ಏ ಕಲಿಗಾಲ ಹೆಂಗೈತೆ ಮನುಜ, ಕೆಟ್ಟ ಕೆಲಸಕ್ಕೆ ಬಿಡಬೇಡ ಮನಸ, ಕೆಟ್ಟ ಕೆಲಸಕ್ಕೆ ಬಿಡಬೇಡ ಮನಸ. ನನ್ನ ಹೆಂಡತಿಗೆ ನೂಲೈತಿ ಸೀರೆ, ನನ್ನ ಸೂಳೆಗೆ ಜರದಾರಿ ಸೀರೆ. ನನ್ನ ಹೆಂಡತಿಗೆ ನೂಲೈತಿ ಸೀರೆ, ನನ್ನ ಸೂಳೆಗೆ ಜರದಾರಿ ಸೀರೆ. ಕಣ್ಣು ಕೇಳ್ದವರೆಲ್ಲ ನಗುತ್ತಾರೆ, ಕಣ್ಣು ಕೇಳ್ದವರೆಲ್ಲ ನಗುತ್ತಾರೆ. ಇಂಥ ಗಂಡಸಿಗೂ ಮೀಸೆಯು ಬೇರೆ, ಇಂಥ ಗಂಡಸಿಗೂ ಮೀಸೆಯು ಬೇರೆ. ಏ ಕಲಿಗಾಲ, ಏ ಕಲಿಗಾಲ ಹೆಂಗೈತೆ ಮನುಜ, ಕೆಟ್ಟ ಕೆಲಸಕ್ಕೆ ಬಿಡಬೇಡ ಮನಸ, ಕೆಟ್ಟ ಕೆಲಸಕ್ಕೆ ಬಿಡಬೇಡ ಮನಸ. ನನ್ನ ಕೂಳೆಯ ಕಾಲಿಗೆ ಕೊಡಸೋ, ನನ್ನ ಮನೆಯೆಲ್ಲ ಬರಿಗೋಳು ಹೊಳಸೋ. ನನ್ನ ಕೂಳೆಯ ಕಾಲಿಗೆ ಗೊಳಸೋ, ನನ್ನ ಮನೆಯ ಬಾಳೆಲ್ಲ ಬರಿಗೋಳು ಹೊಳಸೋ. ಕಂಡು ಕೇಳ್ದವರೆಲ್ಲ ನಗುತ್ತಾರೆ, ಕಂಡು ಕೇಳ್ದವರೆಲ್ಲ ನಗುತ್ತಾರೆ. ಇಂಥ ಗಂಡಸಿಗೂ ಮೀಸೆಯು ಬೇರೆ, ಇಂಥ ಗಂಡಸಿಗೂ ಮೀಸೆಯು ಬೇರೆ. ಏ ಕಲಿಗಾಲ, ಏ ಕಲಿಗಾಲ ಹೆಂಗೈತೆ ಮನುಜ, ಕೆಟ್ಟ ಕೆಲಸಕ್ಕೆ ಬಿಡಬೇಡ ಮನಸ, ಕೆಟ್ಟ ಕೆಲಸಕ್ಕೆ ಬಿಡಬೇಡ ಮನಸ. ಬಾರ ನಮ್ಮಪ್ಪ ತಿರುಪತಿ ತಿಮ್ಮಪ್ಪ, ನೀನೆ ನಮ್ಮಪ್ಪ ಕಾಯೋ ರಂಗಪ್ಪ. ಬಾರ ನಮ್ಮಪ್ಪ ತಿರುಪತಿ ತಿಮ್ಮಪ್ಪ, ನೀನೆ ನಮ್ಮಪ್ಪ ಕಾಯೋ ರಂಗಪ್ಪ. ಏ ಕಲಿಗಾಲ, ಏ ಕಲಿಗಾಲ, ಏ ಕಲಿಗಾಲ ಹೆಂಗೈತೆ ಮನುಜ, ಕೆಟ್ಟ ಕೆಲಸಕ್ಕೆ ಬಿಡಬೇಡ ಮನಸ, ಕೆಟ್ಟ ಕೆಲಸಕ್ಕೆ ಬಿಡಬೇಡ ಮನಸ. Police stop. ಅಬ್ಬಬ್ಬಬ್ಬಬ್ಬಬ್ಬ. ಏನ್ ಗುರು ಈ ನಾಡಿ ರಂಜಿಸ್ತಿದ್ದಾರೆ, ಬಸ್ ಸ್ಟ್ಯಾಂಡ್ ಇಂದ ಬಿಟ್ಬಿಟ್ಟಾರಲ್ಲ ಯಾ. ಅಲೇ, ಈ ನಾಡಿ ಮಿಣಿ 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 ಲೈಟು. ಇದು ಯಾಕೋ ಗ್ಲಾಸ್ ನಮ್ ರಗಿಸ್ಕೊಂಡು ಹೋಯ್ತಾ. ಯಾರ ಗೊತ್ತಾ? ನಮ್ಮ ಉಪಾಧ್ಯಕ್ಷರು ಅಂತ ಕರಿತೀವಿ, ನಿಮಗ್ ಉಪಾಧ್ಯಕ್ಷರು ಅಂದ್ರೆ ಗೊತ್ತಾಗಲ್ಲ ಅವರು. ನಮ್ ಸಾಕಕ್ಕ ರಘು ಇಸ್ಕೊಂಡು ಹೋಗ್ಬಿಟ್ಟದ. ಹಾಕೊಂಡ್ರೆ ಯಾರ್ಯಾರೋ ಹೆಂಗೋ ಕಾಣ್ತಾರೆ. ಅದು ಏನ್ ಮಾಡಿ ಮಾಡಿ ಏನೋ ಏನೋ ಈಗ ಕರೆಕ್ಟಾಗಿ ಕಾಣ್ತದೆ. ಹಿಂಗ ಹಾಕಿ ಬರೀ ಉಪಾಧ್ಯಕ್ಷ ಕಣ್ಣೇ ಕಾಣ್ತದೆ. ಆ ಸಾಹೇಬ್ರು ಇಂಥದ್ ಬೇಕು, ಇಂಥದ್ ಬೇಕು, ಇಂಥದೇ ಬೇಕು ಅಂತಾರೆ. ಎಂಥದ್ದು ಅಂದ್ರೆ ಅವರು ಹುಡುಕ್ತಾರೆ ಹುಡುಕ್ತಾರೆ, ಒಳ್ಳೆ ಕಾಯ್ಕೆ ಬುಳ್ಳೆನೇ ಹುಡುಕ್ತಾರೆ. ಆ ಜಿಗಡಕಾಯ. ಆ ಅವ್ರ ಜೊತೆ ನಮ್ಮ ಅಧ್ಯಕ್ಷರು ಬೇರೆ. ಅಧ್ಯಕ್ಷ ಯಾರು ಗೊತ್ತಾ? ಅಬ್ಬಾ, ಇಲ್ಲೇ ಎಲ್ಲ ಸಂಧಿ ಮೂಲೆಗಿದ್ದಾರೆ. ಓ ಅಧ್ಯಕ್ಷ, ನಾವ್ ಯಡಿಯೂರಪ್ಪ ಓಟಕ್ಕನ ಮೇಲೆ. ಆ ಅಲ್ಲ, ಓಕೆ ಓಕೆ, ಇರ್ಲಿ, ಹೋಗಿ ನಮ್ಮ ಮಹಾರಾಜರು ನೋಡ್ಕೊಂಡ್ ಬರ್ತೀನಿ ಹೋಗಿ, ಬಹಳ ದಿನ ಆಯ್ತು.
ಮಹಾರಾಜರಿಗೆ ವಂದಿಸುವೆನು.
ಸೇವಕ, ನೀನು ಬಂದ ಸಮಾಚಾರವೇನು?
ಮಹಾದ್ವಾರದಲ್ಲಿ ವಸಿಷ್ಠರು ಬಂದಿರುವರು.
ಅವರನ್ನು ಜಾಗ್ರತೆಯಿಂದ ಒಳ ಕರೆದುಕೊಂಡು ಬಾ.
ಹಾಗೆ ಆಗಲಿ ರಾಜೇಂದ್ರ.
ಮಹಾದೇವ, ಕಲಿಯುಗದಲ್ಲಿ ಹರಿನಾಮವ ನೆನೆ ಕುಲಪಾಸಿಗಳು ಧರಿಸುವವೋ ರಂಗ ರಂಗ ಶಂಭೋ ಮಹಾದೇವ. ಸುಲಭದ ಬದುಕಿಗೆ ಸುಲಭದಂದೆನಿಸಯ, ಸುಲಭದ ಬದುಕಿಗೆ ಸುಲಭದಂದೆನಿಸಯ, ತಲರುವ ನಾಬಲ ನೆನೆ ಮನವೇ ರಂಗ, ಕಲಿಯುಗದಲ್ಲಿ ಹರಿನಾಮವನ ಕುಲಪಾಸಿಗಳು ಧರಿಸುವವೋ ರಂಗ ರಂಗ. ಜಪವನ ನರಿಯನ ತಪವನ ನರಿಯನ, ಜಪವನ ನರಿಯನ ತಪವನ ನರಿಯನ, ಜಪ ತಪವನಲ್ಲಿ ನೆನೆ ಮನವೇ ರಂಗ, ಕಲಿಯುಗದಲ್ಲಿ ಹರಿನಾಮವನ ಕುಲಪಾಸಿಗಳು ಧರಿಸುವವ ರಂಗ ರಂಗ. ಶಂಭೋ ಮಹಾದೇವ.
ಮಹಾತ್ಮರಿಗೆ ವಂದಿಸುವೆನು.
ಮಹೇಂದ್ರ, ನಿನಗೆ ಮಂಗಳವಾಗಲಿ, ಬೆಳಕು ಕೇಳು.
ಮಹಾತ್ಮರೇ, ಬನ್ನಿ, ಈ ಪೀಠವನ್ನು ಅಲಂಕರಿಸಿ.
ಆಗಬಹುದು, ಬಹಳ ಸಂತೋಷ.
ತಾರಾನಿಯರ ಮಧ್ಯದಿ, ತಾರಾನಿಯರ ಮಧ್ಯದಿ ತಮ್ಮಳಿಸುತ್ತಿರುವುದು ಇಂದ್ರನ ವೈಭವ.
ಅಷ್ಟದಿಕ್ಪಾಲಕರೊಳಗೂಡಿ, ಅಷ್ಟದಿಕ್ಪಾಲಕರೊಳಗೂಡಿ ಮೆರೆಯುತ್ತಿರುವುದು ಇಂದ್ರನೈಭವ.